ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi TV. C.J. Roy, C Joseph Roy ಅವರು ಬೆಂಗಳೂರಿನಲ್ಲಿ ಜನಿಸಿದ್ರು ಕೂಡ ಅವರ ಬೇರುಗಳು ಇದ್ದದ್ದು ಕೇರಳದಲ್ಲಿ. ಅವರ ಉದ್ಯಮ ಕೂಡ ಮೊದಲ ಹೆಜ್ಜೆಗಳನ್ನ ಇಟ್ಟಿದ್ದು ಕೇರಳದಲ್ಲೇನೆ. ಸುಮಾರು 2000 ಹೊತ್ತಿಗೆ ಅಂತ ಅನ್ಸುತ್ತೆ. ಆಗ ನಾನು ಏಷ್ಯಾನೆಟ್ ಮಲಯಾಳಂ ಚಾನೆಲ್ನ ಬೆಂಗಳೂರು ಬ್ಯೂರೋ ಮುಖ್ಯಸ್ಥನಾಗಿದ್ದೆ. ಆ ಸಂದರ್ಭದಲ್ಲೇ ಏಷ್ಯಾನೆಟ್ ಚಾನೆಲ್ನಲ್ಲಿ ಸ್ಟಾರ್ ಸಿಂಗರ್ ಅನ್ನುವ ಒಂದು ಕಾರ್ಯಕ್ರಮ ಬರ್ತಾ ಇತ್ತು. ಅದು ಬಹಳ ಪಾಪ್ಯುಲರ್ ಆದ ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ. ಅದರ ಸ್ಪಾನ್ಸರರ್ಸ್ ಅಂದರೆ ಪ್ರಾಯೋಜಕತ್ವ, ಕ್ಷಮಿಸಿ, ಪ್ರಾಯೋಜಕತ್ವ ಮುಖ್ಯವಾಗಿ ಸಿ ಜೋಸೆಫ್ ರಾಯ್ ಅವರದ್ದಿತ್ತು. ಅದಾದ ಮೇಲೆ ಅವರು ಕರ್ನಾಟಕದಲ್ಲೂ ಕೂಡ ತಮ್ಮ ಕಾನ್ಫಿಡೆಂಟ್ ಗ್ರೂಪ್ ಅನ್ನ ಹುಟ್ಟು ಹಾಕಿ ಅದನ್ನ ಬೆಳೆಸಿದ್ದು. ಸೊ ಅವರು ಕೇವಲ ಉದ್ಯಮಿ ಆಗಿರಲಿಲ್ಲ, ಅವರಿಗೆ ಸಾಂಸ್ಕೃತಿಕ ಲೋಕದ ಬಗ್ಗೆ ಅಪಾರವಾದ ಪ್ರೀತಿ ಇತ್ತು, ಸಿನಿಮಾ ಬಗ್ಗೆ ಪ್ರೀತಿ ಇತ್ತು, ಹಾಗೇನೆ ಜನಾನುರಾಗಿ ಅಂತ. ಅವರು ಸ್ನೇಹಜೀವಿ, ಇನ್ನೊಬ್ಬರ ಕಷ್ಟಕ್ಕೆ ಸದಾ ಸ್ಪಂದಿಸ್ತಿದ್ದಂಥ ವ್ಯಕ್ತಿ. ಅದರ ಜೊತೆಗೆ ಅವರಿಗೆ ರಾಜಕೀಯ ಸಂಪರ್ಕ ಕೂಡ ಇತ್ತು. ಸೊ ಕೇರಳದಲ್ಲೂ ಕೂಡ ಪ್ರಮುಖ ರಾಜಕೀಯ ಪಕ್ಷಗಳ ಜೊತೆ ಅವರು ನಂಟು ಹೊಂದಿದ್ರು. ಕರ್ನಾಟಕದಲ್ಲೂ ಕೂಡ ಹಲವಾರು ರಾಜಕೀಯ ನಾಯಕರ ಜೊತೆ ಅವರ ಸಂಬಂಧ ಇತ್ತು. ಇಂತಹ ಸಿಚುವೇಶನ್ ಅಲ್ಲಿ ಸಿ ಜೋಸೆಫ್ ರಾಯ್, CJ Roy ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದು ಯಾಕೆ? ಬಹಳ ಸ್ಪಷ್ಟವಾಗಿ ಈಗಾಗಲೇ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಏನು IT ಅಧಿಕಾರಿಗಳ ಏನು ಅವರ ಮನೆಯಲ್ಲಿ ದಾಳಿ ನಡೆಸಿ ಶೋಧ ಮಾಡ್ತಾ ಇರುವ ಸಂದರ್ಭ, 3 ದಿನಗಳಿಂದ ದಾಳಿ ನಡೆದಿತ್ತು. ಅವರ ಲೆಕ್ಕಪತ್ರಗಳನ್ನ ಇನ್ನೊಂದನ್ನ ಪರಿಶೀಲನೆ ಮಾಡಲಾಗ್ತಾ ಇತ್ತು. ಸೊ ಹಾಗೆ ನೋಡಿದ್ರೆ ಮೊದಲ ದಿನ ದಾಳಿಯಾದ ಸಂದರ್ಭದಲ್ಲಿ CJ Roy ಇರಲಿಲ್ಲ. ಅವರು ಇತ್ತೀಚೆಗೆ ತಮ್ಮ ವಾಸ್ತವ್ಯವನ್ನ ದುಬೈಗೆ ಶಿಫ್ಟ್ ಮಾಡಿದ್ರು. ಅವರ ಹೆಂಡತಿ, ಇಬ್ಬರು ಮಕ್ಕಳು ಎಲ್ಲ ಕೂಡ ಅಲ್ಲಿರ್ತಾ ಇದ್ರು. ಇವರು ಕೂಡ ಈ ದಾಳಿ ಆದ ಮೇಲೆ ಬಂದದ್ದು. ಮತ್ತು ಇನ್ಕಮ್ ಟ್ಯಾಕ್ಸ್ನವರ ಎಲ್ಲ ಏನು ಪ್ರಶ್ನೆಗಳಿಗೆ ಸಮಂಜಸವಾದ ಉತ್ತರವನ್ನು ಕೊಡ್ತಾ ಇದ್ರು, ಯಾರು ತಪ್ಪಿಸಿಕೊಂಡು ಹೋಗಿಲ್ಲ. ಅವರು ಸಂಸ್ಥೆಯ ಹೆಸರೇನು ಕಾನ್ಫಿಡೆಂಟ್ ಗ್ರೂಪ್ ಅಂತ ಇಟ್ಟರು. ಅವರು ಸದಾ ಕಾನ್ಫಿಡೆಂಟ್ ಆಗಿ ಇದ್ದಂಥವ್ರು. ಅವರ ವಿಶ್ವಾಸಾರ್ಹ ವ್ಯಕ್ತಿ ಅವರು. ಅವರೆಂದೂ ಕೂಡ ಅವರ ವಕೀಲರುಗಳು ಸಮೂಹ ಇತ್ತು. ಅವ್ರು ಹೇಳುವ ಪ್ರಕಾರ ಅವರು ಕಾನೂನುಬದ್ಧವಾಗಿ ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡಿದ್ರು. ಹಾಗಿದ್ರೆ ಯಾಕೆ ಈಗಿರುವ ಪ್ರಶ್ನೆ CJ Roy ಅವರನ್ನ IT ಇಲಾಖೆ ಟಾರ್ಗೆಟ್ ಮಾಡ್ತಾ? This a first question. ಹಾಗೆ ಟಾರ್ಗೆಟ್ ಮಾಡಿದ್ರೆ ಅದಕ್ಕೆ ಕಾರಣ ಯಾರು? ಇದರಲ್ಲಿ ಕೇಂದ್ರ ಸರ್ಕಾರದ ಪಾಲು ಎಷ್ಟು? ಕೇಂದ್ರ ಸರ್ಕಾರದ ಮಂತ್ರಿಗಳು ಯಾರೋ ಅವರಿಗೆ ಸೂಚನೆ ಕೊಟ್ಟು CJ Roy ಅವರನ್ನ ಬಿಡಬೇಡಿ ಅಂತ ಹೇಳಿದ್ರ? ಪ್ರಶ್ನೆಗಳಿವೆ. ಉತ್ತರಗಳನ್ನ ಕಂಡುಕೊಳ್ಳುವುದಕ್ಕೆ ಯತ್ನಿಸಬೇಕು. ಸೊ 90ರ ದಶಕದ ಕೊನೆಯ ಭಾಗದಿಂದ ಏನು ಬೆಳೀತಾ ಬಂದ CJ Roy ತಮ್ಮ ಸಾಮ್ರಾಜ್ಯವನ್ನ ಕಟ್ಟಿಕೊಂಡಿದ್ರು. ಎಲ್ಲರಿಗೂ ಗೊತ್ತಿರುವ ಹಾಗೆ ಅವರದ್ದು ರೋಲ್ಸ್ ರಾಯ್ಸ್ ಕಾರ 11 ಇತ್ತು. ಸದಾ ಜನರಿಗೆ ಸಹಾಯ ಮಾಡ್ತಿದ್ರು. ಹಾಗಿದ್ರೆ ಅವರ ರಾಜಕೀಯ ಸಂಪರ್ಕನೇ ಅವರಿಗೆ ಮುಳುವಾಯ್ತ? ಯಾವುದೋ ರಾಜಕಾರಣಿಗಳನ್ನ ಹಿಡಿಯುವುದಕ್ಕಾಗಿ, ಎಸ್ಪೆಷಲಿ ಕೇರಳದ ರಾಜಕಾರಣಿಗಳನ್ನ, ಸೊ CJ Roy ಮೇಲೆ ಒತ್ತಡವನ್ನ ಹೇರ್ಲಾಯ್ತಾ? ಇದು ಪ್ರಶ್ನೆ. ಈ ಪ್ರಶ್ನೆ ಉದ್ಭವವಾಗುವುದಕ್ಕೆ ಕಾರಣಗಳಿವೆ. ಕೇರಳದಲ್ಲಿ ವಿಧಾನಸಭೆ ಚುನಾವಣೆ ಬರ್ತಾ ಇದೆ. ಹಾಗಿದ್ರೆ ಕೇರಳದಲ್ಲಿ ಬರುವ ವಿಧಾನಸಭಾ ಚುನಾವಣೆಗೂ ರಾಯ್ ಅವರ ಸಾಮ್ರಾಜ್ಯದ ಮೇಲೆ IT ದಾಳಿ ನಡೆಸೋದಕ್ಕೂ ಸಂಬಂಧ ಇದೆಯಾ? ರಾಯ್ ಅವರು ಕೇರಳದ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಯಾವುದೋ ರಾಜಕೀಯ ಪಕ್ಷಕ್ಕೆ ಫಂಡಿಂಗ್ ಮಾಡ್ತಿದ್ರ? ಆ ವಿವರವನ್ನು ಪಡೆದುಕೊಂಡಂತಹ IT ಅವರ ಮೇಲೆ ಒತ್ತಡ ಹೇರ್ತಾ? ಪ್ರಶ್ನೆಗಳು, ಉತ್ತರ ಕಂಡುಕೋಬೇಕಾಗಿದೆ. ಯಾಕೆಂದ್ರೆ CJ Roy ಹಾಗೆ ಸ್ಥಿರತೆಯನ್ನ ಕಳೆದುಕೊಳ್ಳುವ ವ್ಯಕ್ತಿಯಲ್ಲ. ಬದುಕಿನ ಅತಿ ಕೆಳಹಂತದಿಂದ ಬೆಳೆದಂಥವ್ರು. ಇಲ್ಲಿ ಯಾವುದೋ ರೀತಿಯ ಒತ್ತಡಕ್ಕೆ ಬಹುಬೇಗ ಮಣಿಯುವವರು ಅಲ್ಲ. ಅದರ ಜೊತೆಗೆ ಅವರು ಕಾನೂನನ್ನ ಮೀರಿದ ವ್ಯವಹಾರ ಮಾಡಿಲ್ಲ ಅಂತ ಹೇಳಲಾಗ್ತಾ ಇದೆ. ಬೆಂಗಳೂರಿನಲ್ಲಿ ಅವರು ಪ್ರಥಮ ಬಾರಿಗೆ ಸರ್ಜಾಪುರದಲ್ಲಿ you see that ಅವರ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅನ್ನ ಪ್ರಾರಂಭ ಮಾಡಿದ್ದು, ಅಲ್ಲೇ ಆಫೀಸ್ ಮಾಡಿದ್ದು. ಕರ್ನಾಟಕದಲ್ಲಿ ಸುಮಾರು 70ಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳು ಅನುಷ್ಠಾನಕ್ಕೆ ತಂದದ್ದು. ಅದ್ರ ಜೊತೆಗೆ ಸಾಂಸ್ಕೃತಿಕ ಲೋಕದ ಜೊತೆ ಎಂಥ ನಿಕಟವಾದ ಸಂಬಂಧ ಅಂತ ಅಂದ್ರೆ, ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ ಆ ಹನುಮಂತಗೆ ಸಿ ಒಂದು ಫ್ಲಾಟ್ ಕೊಟ್ಟವರು ಅವರು. ಹನುಮಂತಿಗೆ ಮಾತ್ರ ಅಲ್ಲ, ಅವರು ಆವಾಗಲೇ ನಾನು ನಿಮ್ಗೆ ಹೇಳಿದೆ, ಸ್ಟಾರ್ ಸಿಂಗರ್ ಕಾರ್ಯಕ್ರಮ ನಡಿಬೇಕಾದ್ರೆ ಆವಾಗಲೇ ಅವರು ಫ್ಲಾಟ್ಗಳನ್ನ ಕೊಡ್ತಾ ಇದ್ರು ಸ್ಟಾರ್ ಸಿಂಗರ್ ವಿಜೇತರಿಗೆ, ಸುಮಾರು 2000 ನಂತರದ ಸಂದರ್ಭದಲ್ಲಿ. ಸಾಂಸ್ಕೃತಿಕ ಲೋಕ ಬಹಳ ಇಷ್ಟ, ಸಿನಿಮಾ ಇಷ್ಟ, ಎಂಟರ್ಟೈನ್ಮೆಂಟ್ ಇಷ್ಟ ಮನುಷ್ಯರಿಗೆ. ಸೊ ಈ ಎಲ್ಲ ಕ್ಷೇತ್ರದಲ್ಲಿ ತಮಗೆ ಏನು ಆಗುತ್ತೋ ಅದನ್ನ ಮಾಡ್ತಾರೆ. ಹಾಗೆಯೇ ರಾಜಕೀಯದಿಂದ ದೂರ ಉಳಿದವರು ಅಂತ ನಾನಲ್ಲ, ರಾಜಕಾರಣಿಗಳ ಜೊತೆ ಅವರಿಗೆ ನಿಕಟ ಸಂಪರ್ಕ ಇತ್ತು. ಅವರನ್ನು ಪ್ರೀತಿಸುವವರು ಎಲ್ಲ ರಾಜಕೀಯ ಪಕ್ಷದಲ್ಲೂ ಇದ್ರು. ಸೊ ಬೆಂಗಳೂರಿನಲ್ಲೇ ಅವರು ಆ ತಕ್ಷಣ ಮೊದಲು ಧಾವಿಸಿದವರು ನಲ್ಪತ್ ಅವರು, ಮೊಹಮ್ಮದ್ ನಲ್ಪತ್. ಸೊ ಹ್ಯಾರಿಸ್ ಅವರ ಪುತ್ರ. ಹೀಗೆ ರಾಜಕಾರಣಿಗಳ ಜೊತೆ ನಿಕಟ ಸಂಪರ್ಕ ಇತ್ತು. ಸಾಧಾರಣವಾಗಿ ಇಂತಹ ಬಿಸ್ನೆಸ್ ಮ್ಯಾನ್ಗಳಿಗೂ ರಾಜಕಾರಣಿಗಳಿಗೂ ಸಂಬಂಧ ಇದ್ದೇ ಇರುತ್ತೆ. ಸೊ ರಾಜಕಾರಣಿಗಳ ಸಂಬಂಧ ಇಲ್ಲದೆ ಒಬ್ಬ ಉದ್ಯಮಪತಿ ದೊಡ್ಡ ಸಾಮ್ರಾಜ್ಯವನ್ನು ಕಟ್ಟಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಹಲವು ರಾಜಕಾರಣಿಗಳು ಹೆಲ್ಪ್ ಮಾಡ್ತಾರೆ. ಸೊ ಅಂತಹ ರಾಜಕಾರಣಿಗಳಿಗೂ ಅವ್ರು ಹೆಲ್ಪ್ ಮಾಡಬೇಕಾಗುತ್ತೆ. ಬಹುತೇಕ ಸಂದರ್ಭದಲ್ಲಿ ಅವರ ಯೋಜನೆಗಳನ್ನ ಅನುಷ್ಠಾನಗೊಳಿಸುವಾಗ ರಾಜಕಾರಣಿಗಳ ಬೆಂಬಲ ಪಡೆದಿರ್ತಾರೆ. ಅದಾದ ಮೇಲೆ ಚುನಾವಣೆ ಬಂದಾಗ ಅವರಿಗೆ ಪಾರ್ಟಿ ಫಂಡ್ಗಳನ್ನು ಕೊಡೋದು ಉದ್ಯಮಿಗಳೇ ಕೊಡೋದು. ಬಿಜೆಪಿಗೆ ಯಾರು ಕೊಡ್ತಾರೆ? ಯಾರು ದೇವ್ರ ಮೇಲೆ ಇಳಿದು ಬಂದು ಕೊಡ್ತಾನೆ? ಇಲ್ಲ, ಬಿಜೆಪಿಗೂ ಕೂಡ ರಾಜಕಾರಣಿಗಳೇ ಕೊಡ್ತಾರೆ. ಅವರು ಬೆಳೆಸಿದವರು ಇರ್ತಾರೆ. ಅದಾನಿ ಅಂಡ್ ಅಂಬಾನಿ ಇದ್ದಾರೆ, ಅವರು ಎಲ್ಲ ವೆಚ್ಚಗಳನ್ನು ನೋಡ್ಕೊತಾರೆ. ವೆಚ್ಚಗಳನ್ನ ನೋಡ್ಕೊಳ್ಳೋದು ಮಾತ್ರ ಅಲ್ಲ, ಬಿಜೆಪಿ ಒಳ ರಾಜಕಾರಣಗಳ ನಿರ್ವಹಣೆ ಕೂಡ ಗೌತಮ್ ಅದಾನಿ ಅವ್ರು ಮಾಡ್ತಾರೆ. ಅಂತ ನಿಕಟ ಸಂಬಂಧ ಇದೆ ಅವರಿಗೆ. ಹಾಗೇನೆ ಜೋಸೆಫ್ ರಾಯ್ ಅವರಿಗೆ, CJ Roy ಅವರಿಗೆ ಹಲವು ರಾಜಕಾರಣಿಗಳ ಜೊತೆ ಸಂಬಂಧ ಇದ್ದೇ ಇತ್ತು, ನಿರಾಕರಿಸಕ್ಕಾಗಲ್ಲ. ಆದರೆ ಅವರು ಚುನಾವಣೆಗೆ ಬಂದಂತ ಸಂದರ್ಭದಲ್ಲಿ ಅವರು ಈ ರಾಜಕಾರಣಿಗಳಿಗೆ ಫಂಡ್ ಕೊಡ್ತಾ ಇದ್ರು ಕೊಡ್ತಾ ಇರ್ಬೋದು, ಇಲ್ಲ ಅಂತ ಹೇಳಕ್ಕಾಗಲ್ಲ. ಅದೇ ಅವರಿಗೆ ಮುಳುವಾಯಿತು ಅನ್ನೋ ಸಂಶಯ ಇದೆ. ಯಾಕೆಂದ್ರೆ ಯೂಸ್ವಲಿ ಈ ಕೇರಳದಲ್ಲಿ ವಿಧಾನಸಭಾ ಚುನಾವಣೆ ಬರುತ್ತೆ. ಈ IT ED ಅಂತ ಸಂಸ್ಥೆಗಳಿವೆಯಲ್ಲ, ಅವ್ರು ಕೆಲಸ ಮಾಡೋದು ಅವ್ರನ್ನ ಬಳಕೆ ಮಾಡ್ಕೊಳ್ಳೋದು ಹಾಗೆ. 2014ರ ನಂತರ IT EDಯನ್ನು ಒಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಳ್ಳುವಂತ ಸಂಪ್ರದಾಯ ಪ್ರಾರಂಭ ಆಯಿತು. ಸೊ ಯಾವೊಬ್ಬ ವ್ಯಕ್ತಿ ತಮ್ಮ ಅನುಕೂಲಕ್ಕೆ ತಕ್ಕಂತೆ ವರ್ತಿಸಲ ಇಲ್ಲ ಅಂತಂದ್ರೆ ಅವನನ್ನ ಮಣಿಸುವುದಕ್ಕೆ IT EDಯನ್ನು ಬಳಸ್ಕೊಳ್ಳೋದಂಥದ್ದು. ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ತಗೊಳ್ಳಿ, ಇವನ್ ಸಿದ್ಧಾರ್ಥ ಅವರ ಸಾವಿದೆಯಲ್ಲ, ಸೊ ಸಿದ್ಧಾರ್ಥ ಅವರು ಕೂಡ IT ಅವರ ಒತ್ತಡದಿಂದಾಗಿ ಬಹಳಷ್ಟು ಸ್ಟ್ರೆಸ್ನಲ್ಲಿದ್ದರು ಅಂತ ಹೇಳಲಾಗ್ತಾ ಇದೆ, ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ. ಹಾಗೆ ಹಲವರ ಉದಾಹರಣೆ ಕೊಡ್ಬೋದು. ಅವರು ಹಾಕುವ ಒತ್ತಡಗಳಿರ್ತಾವಲ್ಲ, ಅದನ್ನ ಅನುಭವಿಸಿದವರಿಗೆ ಗೊತ್ತು. ಇನ್ಕಮ್ ಟ್ಯಾಕ್ಸ್ ಹಾಗೂ ಇಡಿ ಎರಡೂ ಕೂಡ ಸತತವಾಗಿ ಸತತವಾಗಿ ಒತ್ತಡ ಹಾಕ್ತಾರೆ, ಕೂರಿಸ್ತಾರೆ, ಪ್ರಶ್ನೆ ಕೇಳ್ತಾ ಕೇಳ್ತಾ ಹೋಗ್ತಾರೆ. ಒಂದು 80 ಪ್ರಶ್ನೆಗಳಿರ್ತವೆ ಕನಿಷ್ಠ. ಆ ಪ್ರಶ್ನೆಗಳನ್ನ ಒಂದಿನ ಕೇಳ್ತಾರೆ, ಉತ್ತರಗಳನ್ನ ರೆಕಾರ್ಡ್ ಮಾಡ್ಕೋತಾರೆ. ಮತ್ತೆ 2 ದಿನ ಬಿಟ್ಟು ಅದೇ ಪ್ರಶ್ನೆಯನ್ನು ಕೇಳ್ತಾರೆ, ಬರ್ಕೋತಾರೆ. ಬೇರೆ ಬೇರೆ ರೀತಿಯ ಒತ್ತಡಗಳನ್ನ ಹಾಕ್ತಾ ಹಾಕ್ತಾ ಹೋಗ್ತಾರೆ. ಇದು ಅವ್ರ ಕೆಲಸ ಮಾಡುವುದು. ಆ ಒತ್ತಡವನ್ನ ತಡೆದುಕೊಳ್ಳುವುದು ಅಷ್ಟು ಸುಲಭವಾದದ್ದಲ್ಲ ಅಂತ. ಆ ಒತ್ತಡ ಜಾಸ್ತಿ ಆಗ್ತಾ ಹೋದಾಗೆ ಅಸಹಾಯಕತೆ ಪ್ರಾರಂಭ ಆಗುತ್ತೆ. ಸಾಕಪ್ಪ, ಇವ್ರ ಹತ್ರ ತಪ್ಸ್ಕೊಂಡು ಹೋದ್ರೆ ಸಾಕು ಅನ್ಸಕ್ ಪ್ರಾರಂಭ ಆಗುತ್ತೆ. ಸೊ ಏನು ಜೋಸೆಫ್ ರಾಯ್ ಅವರು ಕೂಡ ಕೇರಳದ ಚುನಾವಣೆಯ ಸಂದರ್ಭದಲ್ಲಿ ಅವರು ಕಮ್ಯುನಿಸ್ಟ್ ಒಕ್ಕೂಟದ ಪರವಾಗಿಯೋ ಅಥವಾ ಕಾಂಗ್ರೆಸ್ ಒಕ್ಕೂಟದ ಪರವಾಗಿಯೋ ಕೆಲಸ ಮಾಡುತ್ತಾ ಇದ್ರ ಅಥವಾ ಅವರಿಗೆ ಫಂಡ್ ಕೊಡ್ತಾ ಇದ್ರ ಅನ್ನುವ ಅನುಮಾನ ಮೂಡುತ್ತೆ. ಅದನ್ನು ಮೀರಿ ಬೇರೆದೇನು ಇದೆ ಅಂತ ನನಗೆ ಅನ್ಸಲ್ಲ. ಯಾಕೆಂದ್ರೆ ಅವರ ಉದ್ಯಮದಲ್ಲಿ ಏನೋ ತೆರಿಗೆ ಕಳ್ತನ ಮಾಡಿದ್ರೆ, ಇದು ಮಾಡಿದ್ರೆ ಅದು ದಂಡ ಕಟ್ಟೋದು ಇನ್ನೊಂದು ಮಾಡ್ತಿದ್ರು ಅವ್ರೇನದಕ್ಕೆ ಹೆದರ್ತ. ಆದ್ರೆ ಅವರ ಈ ಸಾಮ್ರಾಜ್ಯದ ಮೂಲ ಇದೆಯಲ್ಲ, ಹಣದ ಮೂಲವನ್ನ ಪತ್ತೆ ಮಾಡುವುದಕ್ಕೆ IT ಒತ್ತಡ ಹಾಕಿರ್ಬೇಕು. ಯಾವುದೋ ರಾಜಕಾರಣಿಗಳ ಇನ್ವೆಸ್ಟ್ಮೆಂಟ್ ಕೂಡ ಅದ್ರಲ್ಲಿರೋ ಸಾಧ್ಯತೆ ಇದೆ, ನೀವು ಡಿನೈ ಮಾಡೋಕ್ಕಾಗಲ್ಲ, ಇದೇ ಇರುತ್ತೆ. ಇಂಥ ಸಾಮ್ರಾಜ್ಯ ಕಟ್ಟಬೇಕು ಆ ರಾಜಕಾರಣಿ ಇನ್ವೆಸ್ಟ್ ಮಾಡ್ತಾರೆ. ಸೊ ರಾಯ್ ಮೂಲಕ ಆ ರಾಜಕಾರಣಿಯನ್ನ ಹಿಡಿಯುವ ಬಗ್ಗಿಸುವ ಯತ್ನಕ್ಕೆ IT ಕೈ ಹಾಕಿರಬಹುದು. ಆದರೆ ಒಂದು ಸಾಮ್ರಾಜ್ಯ ಕಟ್ಟುವುದಕ್ಕೆ ಸಹಾಯ ಮಾಡಿದ ವ್ಯಕ್ತಿಗಳ ಬಲಿ ಹಾಕುವುದಕ್ಕೆ CJ Roy ಸಿದ್ಧರಾಗದೇ ಇರಬಹುದು. ಅಥವಾ ಈಗ ಮುಂಬರುವ ಚುನಾವಣೆಯ ಸಂದರ್ಭದಲ್ಲಿ, ಕೇರಳ ಚುನಾವಣೆ ಸಂದರ್ಭದಲ್ಲಿ ಅವರು ಯಾವುದೋ ರಾಜಕೀಯ ಪಕ್ಷಕ್ಕೆ ಪಕ್ಷದ ನಿಧಿಯನ್ನ ಕೊಡೋದಕ್ಕೆ ಮುಂದಾಗಿರಬಹುದು, ಅದನ್ನು ಕೊಡಬೇಡಿ ಅಂತ ಹೇಳಿ IT pressure ಹಾಕಿರಬಹುದು. ಸೊ ಅಂತ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಅವರು ಸಿಕ್ಕೊಂಡಿರ್ಬೋದು. ಸೊ ಅವರು ಯಾವ ರಾಜಕೀಯ ಪಕ್ಷಗಳ ಜೊತೆ ನಂಟನ್ನು ಹೊಂದಿದ್ರು ಅವರಿಗೆ ಸಹಾಯ ಮಾಡಕ್ ಆಗದೆ ಇರುವ ಸ್ಥಿತಿ, ಅದರ ಜೊತೆಗೆ IT ಅಧಿಕಾರಿಗಳ ಒತ್ತಡ.
ಇದರಿಂದ ಹೊರಗೆ ಬರುವುದು ಹೇಗೆ ಅನ್ನೋದು ಅವರಿಗೆ ಬಹುದೊಡ್ಡ ಸಮಸ್ಯೆ ಆಗಿರಬಹುದು ಅಂತ ಅನಿಸುತ್ತೆ. ಅದರಿಂದಾಗೇನೆ ಅವರು ಸಾಕಪ್ಪ ಸಾಕು ಅಂತ ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು. ಅದರಿಂದ ಈ ಇನ್ಕಮ್ ಟ್ಯಾಕ್ಸ್ ಅನ್ನುವ ಇಡಿ ಇನ್ಕಮ್ ಟ್ಯಾಕ್ಸ್ ಅಸ್ತ್ರವನ್ನ ಏನು ಬಳಸ್ತಾ ಇದ್ದಾರೆ, ಈ ವಿಚಾರವನ್ನ ಸುಪ್ರೀಂ ಕೋರ್ಟ್ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ನೀವು ತೆರಿಗೆ ವಂಚಕರನ್ನ ಹಿಡಿಯುವುದು ಸರಿ, ಆದರೆ ಅವರ ಮೇಲೆ ಅನಗತ್ಯವಾದ ಒತ್ತಡವನ್ನ ಹೇರುವುದು, ತಮಗೆ ಬೇಕಾದಂಥ ಉತ್ತರವನ್ನು ಪಡೆಯೋದಕ್ಕೆ ಯತ್ನ ಮಾಡೋದು ಮತ್ತು ಮಾನಸಿಕವಾಗಿ ಕುಗ್ಗಿಸಿ ಕುಗ್ಗಿಸಿ ಅವರಿಗೆ ಬದುಕು ಸಾಕು ಅನ್ನುವ ಸ್ಥಿತಿ ನಿರ್ಮಾಣ ಆಗದಂತೆ ನ್ಯಾಯಾಂಗ ಕ್ರಿಯಾಶೀಲವಾಗಬೇಕಾದ ಅಗತ್ಯ ಇದೆ. ಅದಿಲ್ಲದಿದ್ದರೆ ಈ ದೇಶದಲ್ಲಿ ಯಾವ ಉದ್ಯಮಿ ಕೂಡ ಉದ್ಯಮ ಮಾಡೋಕ್ಕಾಗಲ್ಲ. ನಾಶವಾಗ್ತಾ ಯಾರು ಕೇಂದ್ರ ಪ್ರಭುತ್ವದ ಜೊತೆ ಇದ್ದಾರೆ, ಮೋದಿ ಜೊತೆಗೆ, ಅಮಿತ್ ಶಾ ಜೊತೆಗೆ, ಬಿಜೆಪಿ ಜೊತೆಗೆ ಇದ್ದಾರೆ, ಅವರಿಗೆ ಮಾತ್ರ ಎಲ್ಲದಕ್ಕೂ ಹಸಿರು ಹಾಸಾಕೋ ಅಥವಾ ರೆಡ್ ಕಾರ್ಪೆಟ್ ಹಾಕುವಂಥದ್ದು, ಉಳಿದವ್ರನ್ನ ಈ ರೀತಿ ಒತ್ತಡ ಹಾಕ್ಬಿಟ್ಟು ನಾಶಪಡಿಸೋದು, ಆ ಮೂಲಕ ಪ್ರತಿಪಕ್ಷದ ರಾಜಕಾರಣ ಇಲ್ಲಿ ಇರಕೂಡ್ದು ಅನ್ನುವ ಒಂದು ಯತ್ನ ಕೂಡ ಇದರಲ್ಲಿ ಇದ್ದಿರಬಹುದು ಅನ್ನಿಸುವುದು. ಹಾಗೆ ಸತ್ಯ ಹೊರಗೆ ಬರಬೇಕಾಗಿದೆ. ಯಾಕೆಂದರೆ ಬಹಳಷ್ಟು ಬಿಜೆಪಿಯನ್ನು ಒಪ್ಪಿಕೊಳ್ಳದ, ಬಿಜೆಪಿಗೆ ಫಂಡ್ ನೀಡದ ಬಹಳಷ್ಟು ಉದ್ಯಮಿಗಳ ಕತೆ ಇದೇ ಆಗಿದೆ. ಒತ್ತಡ, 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 ಎಲ್ಲ ರೀತಿಯ ಪ್ರೆಷರ್ ಹಾಕಿಸ್ಬಿಟ್ಟು ಕೊನೆಗೆ ಅವರು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ವಾತಾವರಣವನ್ನು ಸೃಷ್ಟಿಸುವಂಥದ್ದು ಇದು ನಿಲ್ಬೇಕಾಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕೆ ಮರಿಬೇಡಿ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.